ಜಂಗಲ್ ರಾಜ್ ಬಿಹಾರ್ ಎಸ್ಐಆರ್ ಮುಗಿದಿದೆ, ಬೇರೆ ರಾಜ್ಯಗಳಿಗೂ ವಿಸ್ತರಣೆ. ಇತ್ತೀಚೆಗೆ ಬಿಹಾರ್ ರಾಜ್ಯದಲ್ಲಿ ಕಾಂಗ್ರೆಸ್ ಮತ್ತು ಇಂಡಿಯಾ ಒಕ್ಕೂಟ ವಿರೋಧ ಹಾಗೂ ನ್ಯಾಯಾಲಯದ ವ್ಯಾಜ್ಯಗಳು ವಿರೋಧಕ್ಕಾಗಿ ವಿರೋಧ ಪಕ್ಷಗಳು ವಿರೋಧ ಮಾಡಿ ಕೊನೆಗೆ ಮಣ್ಣು ಮುಕ್ಕಿ ಕಾಂಗ್ರೆಸ್ನ rahulgandhiಯ ಯಾವುದೇ ಬಯಕೆಯು ಈಡೇರದೆ ಶರಣಾಗಿರುವುದೇ ಕೊನೆಯಾಯಿತು. ಚುನಾವಣೆ ಆಯೋಗ ಮೇಲುಗೈ ಸಾಧಿಸಿದೆ. ಈಗ ದೇಶದಲ್ಲಿ ಇರುವ ಇತರೆ ರಾಜ್ಯಗಳಲ್ಲೂ ಮತದಾರರ ಪಟ್ಟಿಯನ್ನ ಸರಿಪಡಿಸಲು ಹೊರಟಿರುವುದು ಸ್ವಾಗತವೇ ಸರಿ. ಮೊದಲ ಹಂತದಲ್ಲಿ ಹತ್ತಕ್ಕೂ ಹೆಚ್ಚು ರಾಜ್ಯಗಳನ್ನು ಒಳಗೊಂಡ ಪ್ಯಾನ್ ಇಂಡಿಯಾ ಎಸ್ಐಆರ್ ಭಾರತೀಯ ಚುನಾವಣಾ ಆಯೋಗವು ಮುಂದಿನ ಕೆಲವು ದಿನಗಳಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ದೇಶಾದ್ಯಂತ ವಿಶೇಷ ತೀವ್ರ ಪರಿಷ್ಕರಣೆ ಮತದಾರರ ಪಟ್ಟಿಯ ಬಿಡುಗಡೆಯ ವೇಳಾಪಟ್ಟಿಯನ್ನ ಪ್ರಕಟಿಸಲು ಸಜ್ಜಾಗಿದೆ. ಚುನಾವಣೆ ನಡೆಯಲಿರುವ ಅಸ್ಸಾಂ, ತಮಿಳುನಾಡು, ಪುದುಚೇರಿ, ಕೇರಳ ಮತ್ತು ಪಶ್ಚಿಮ ಬಂಗಾಳ ಸೇರಿದಂತೆ ಹತ್ತಕ್ಕೂ ಹೆಚ್ಚು ರಾಜ್ಯಗಳು ಮತ್ತು ಒಂದು ಕೇಂದ್ರಾಡಳಿತ ಪ್ರದೇಶದಲ್ಲಿ ಈ ಪ್ರಕ್ರಿಯೆಯ ಮೊದಲ ಹಂತವನ್ನ ಜಾರಿಗೆ ತರಲಾಗುವುದು. ನವದೆಹಲಿಯಲ್ಲಿ ಮುಕ್ತಾಯಗೊಂಡ ಎರಡು ದಿನಗಳ ಮುಖ್ಯ ಚುನಾವಣಾ ಅಧಿಕಾರಿಗಳ ಸಮ್ಮೇಳನದಲ್ಲಿ ECI ಪ್ಯಾನ್ ಇಂಡಿಯಾ ಎಸ್ಐಆರ್ಗಾಗಿ ಎಲ್ಲ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಸಿದ್ಧತೆಯನ್ನ ಪರಿಶೀಲಿಸಿತು. ಪೂರ್ಣ ಆಯೋಗವು ಈಗ ಈ ವಿಷಯವನ್ನ ಚರ್ಚಿಸಿ ವೇಳಾಪಟ್ಟಿಯನ್ನ ನಿರ್ಧರಿಸಲಿದೆ. ಇದನ್ನ ಶೀಘ್ರದಲ್ಲೇ ಪ್ರಕಟಿಸಲಾಗುವುದು ಅಂತ ಮೂಲಗಳು ತಿಳಿಸಿವೆ. ಈ ಪ್ರಕ್ರಿಯೆಯನ್ನ ಎರಡೂ ಹಂತಗಳಲ್ಲಿ ಜಾರಿಗೆ ತರುವ ನಿರೀಕ್ಷೆಯಿದೆ. ಇದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ವಿಧಾನಸಭಾ ಚುನಾವಣೆಗಳು ನಡೆಯಲಿರುವ ಅಸ್ಸಾಂ, ತಮಿಳುನಾಡು, ಪುದುಚೇರಿ, ಕೇರಳ ಮತ್ತು ಪಶ್ಚಿಮ ಬಂಗಾಳದಿಂದ ಪ್ರಾರಂಭವಾಗುತ್ತೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ನಡೆಯಲಿರುವ ಮತ್ತು ಚಳಿಗಾಲದಲ್ಲಿ ಕಠಿಣ ಹವಾಮಾನ ಪರಿಸ್ಥಿತಿಗಳನ್ನು ಅನುಭವಿಸುವ ಸಾಧ್ಯತೆ ಇರುವ ರಾಜ್ಯಗಳನ್ನು ನಂತರದ ಹಂತಗಳಲ್ಲಿ ನಿಭಾಯಿಸಲಾಗುವುದು. ಸಮ್ಮೇಳನದಲ್ಲಿ ಎಲ್ಲ ರಾಜ್ಯಗಳ ಸಿಇಒಗಳು ಎತ್ತಿದ ಅಂಶಗಳನ್ನು ಆಯೋಗವು ಆಲಿಸಿತು ಮತ್ತು ಸಾಮಾನ್ಯ ಪ್ರಶ್ನೆಗಳಿಗೆ ಪ್ರತಿಕ್ರಿಯಿಸಿ ಎಸ್ಐಆರ್ ಕುರಿತು ಪ್ರಸ್ತುತಿ ನೀಡಿದ್ದರೂ ಸಭೆಯಲ್ಲಿ ಯಾವುದೇ ನಿರ್ದಿಷ್ಟ ನಿರ್ಧಾರಗಳನ್ನು ಘೋಷಿಸಲಾಗಿಲ್ಲ ಅಂತ ಮೂಲಗಳು ತಿಳಿಸಿವೆ. ಚುನಾವಣಾ ಆಯೋಗದ ಸದಸ್ಯರ ಸಭೆಯ ನಂತರ ಎಲ್ಲ ಸಿಇಒಗಳಿಗೆ ನಿರ್ಧಾರವನ್ನ ತಿಳಿಸಲಾಗುವುದು ಅಂತ ಹೇಳಲಾಗಿದೆ. ಎರಡು ದಿನಗಳ ಸಮ್ಮೇಳನದ ಅಧ್ಯಕ್ಷತೆಯನ್ನ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್, ಚುನಾವಣಾ ಆಯುಕ್ತರಾದ ಸುಖಬೀರ್ ಸಿಂಗ್ ಸಂಧು ಮತ್ತು ವಿವೇಕ್ ಜೋಶಿ ವಹಿಸಿದ್ದರು. ಚುನಾವಣಾ ಸಂಸ್ಥೆಯ ಅಧಿಕೃತ ಹೇಳಿಕೆಯ ಪ್ರಕಾರ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿನ ಕೊನೆಯ ಎಸ್ಐಆರ್ ಪ್ರಕಾರ ಪ್ರಸ್ತುತ ಮತದಾರರನ್ನ ಮತದಾರರೊಂದಿಗೆ ನಕ್ಷೆ ಮಾಡಲು ಸಿಒಗಳಿಗೆ ಈ ಹಿಂದೆ ನೀಡಲಾದ ನಿರ್ದೇಶನಗಳ ಕುರಿತು ಸಾಧಿಸಿದ ಪ್ರಗತಿಯನ್ನ ಆಯೋಗವು ನಿರ್ಣಯಿಸಿತು. ಚುನಾವಣೆ ನಡೆಯಲಿರುವ ರಾಜ್ಯಗಳು ಅಥವಾ ಕೇಂದ್ರಾಡಳಿತ ಪ್ರದೇಶದ ಸಿಇಒಗಳೊಂದಿಗೆ ಆಯೋಗವು ವೈಯಕ್ತಿಕವಾಗಿ ಸಂವಹನ ನಡೆಸಿದೆ ಅಂತ ಹೇಳಿಕೆಯಲ್ಲಿ ತಿಳಿಸಲಾಗಿದೆ. ಸೆಪ್ಟೆಂಬರ್ ಹತ್ತರಂದು ನಡೆದ ಎಸ್ಐಆರ್ ಸನ್ನದ್ಧತೆ ಸಮ್ಮೇಳನದ ಮುಂದುವರಿದ ಭಾಗವಾಗಿ ಈ ಸಮ್ಮೇಳನವನ್ನ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಎಲ್ಲ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಮತದಾರರ ಸಂಖ್ಯೆ, ಕೊನೆಯ ಎಸ್ಐಆರ್ನ ಅರ್ಹತಾ ದಿನಾಂಕ ಮತ್ತು ಕೊನೆಯ ಪೂರ್ಣಗೊಂಡ ಎಸ್ಐಆರ್ ಪ್ರಕಾರ ಆಯಾ ರಾಜ್ಯಗಳು ಅಥವಾ ಕೇಂದ್ರಾಡಳಿತ ಪ್ರದೇಶಗಳಲ್ಲಿನ ಮತದಾರರ ಪಟ್ಟಿಗಳ ಕುರಿತು ವಿವರವಾದ ಪ್ರಸ್ತುತಿಗಳನ್ನ ನೀಡಿತು. ಎಸ್ಐಆರ್ ಪ್ರಕ್ರಿಯೆಯನ್ನ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನಿಸಲಾಗಿದೆ. ಎಸ್ಐಆರ್ ನಡೆಸಲು ECI ಆದೇಶವನ್ನ ಪ್ರಶ್ನಿಸದಿದ್ದರೂ ಗುರುತನ್ನ ಸಾಬೀತುಪಡಿಸಲು ಆಧಾರನ್ನ ಹನ್ನೆರಡನೇ ದಾಖಲೆಯಾಗಿ ಸೇರಿಸಲು ನ್ಯಾಯಾಲಯವು ಚುನಾವಣಾ ಸಂಸ್ಥೆಯನ್ನ ಕೇಳಿತು. ಮತದಾರರು ಸಲ್ಲಿಸಬೇಕಾದ ದಾಖಲೆಗಳ ಸೂಚಕ ಪಟ್ಟಿಯು Bihar ಎಸ್ಐಆರ್ನಲ್ಲಿರುವಂತೆಯೇ ಇರುತ್ತೆ ಮತ್ತು ಆಧಾರನ್ನ ಗುರುತಿನ ಪುರಾವೆಯಾಗಿ ಮಾತ್ರ ಪರಿಗಣಿಸಲಾಗುತ್ತೆ ಅಂತ ECI ಮೂಲಗಳು ತಿಳಿಸಿವೆ. ಈ ಎಸ್ಐಆರ್ನಿಂದ ಬಹುತೇಕ ಪಶ್ಚಿಮ ಬಂಗಾಳ, ಕೇರಳ, ಅಸ್ಸಾಂ ರಾಜ್ಯಗಳಲ್ಲಿ ವಿದೇಶಿಗಳ ಮತದಾರರನ್ನ ತಡೆಗಟ್ಟುವ ಸಾಧ್ಯತೆ ಇರುತ್ತೆ. ಹಾಗೆಯೇ ನುಸುಳುಕೋರರು karnataka ದ ಕೆಲವು ಜಿಲ್ಲೆಗಳಲ್ಲಿ bengaluru ಸೇರಿದಂತೆ ವಿದೇಶಿಗರ ಹಾವಳಿ ಇರುತ್ತೆ. ತಮಿಳುನಾಡು ತೆಗೆದುಕೊಳ್ಳೋದಾದ್ರೆ ಶ್ರೀಲಂಕಾದಿಂದ ಬಂದು ನೆಲೆಸಿರುವ ವಿದೇಶಿಗರು ಇರುತ್ತಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ದಕ್ಷಿಣ ರಾಜ್ಯಗಳಲ್ಲಿ ಪಾಲಿಕೆಯ ಕೌನ್ಸಿಲರ್ಗಳು ಮತ್ತು ಕೆಲವು ಶಾಸಕರು ತಮ್ಮ ಗೆಲುವಿಗಾಗಿ ಕಳ್ಳ ಮತದಾರರನ್ನ ಬೆಳೆಸಿದ್ದಾರೆ ಎಂಬ ಸುದ್ದಿಯೂ ಇರುತ್ತೆ. ಒಟ್ಟಾರೆ ಚುನಾವಣೆಗಳು ಬಂದಂತೆ ಎಸ್ಐಆರ್ ಪ್ರಕ್ರಿಯೆಗಳಿಂದ ಅದೆಷ್ಟು ಮತಗಳು ಕೈ ಬಿಡುವುದೋ ಅಥವಾ ಸೇರುವುದೋ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.